ಹುಣಸೆಕಟ್ಟೆ ಗ್ರಾಮದಲ್ಲಿ ಹೂ ಬೆಳೆ ಕೈಕೊಟ್ಟು ರೈತರು ಕಂಗಾಲಾಗಿದ್ದಾರೆ. ಇನ್ನು ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಈ ಒಂದು ದೃಶ್ಯ ಬೆಳಕಿಗೆ ಬಂದಿದೆ. ತುರುವನೂರು ಹೋಬಳಿ ವ್ಯಾಪ್ತಿಯ ಹುಣಸೆಕಟ್ಟೆ ಗ್ರಾಮದಲ್ಲಿ ರೈತ ಕಾಂತರಾಜ್ ಹಾಗೂ ಅವರ ಸಹೋದರ ಇಬ್ಬರು ತಲಾ 1 ಎಕರೆ ಜಾಗದಲ್ಲಿ ಸೆಂಟ್ ಎಲ್ಲೋ ಎಂಬ ಹೂ ಬೆಳೆದಿದ್ದಾರೆ. ಇನ್ನು ಕಲ್ಕತ್ತಾದಿಂದ 3 ರೂಪಾಯಿಯಂತೆ 30,000 ಸೆಂಟ್ ಎಲ್ಲೋ ಹೂವಿನ ಸಸಿಗಳನ್ನು ತಂದು ಬಿತ್ತನೆ ಮಾಡಿದ್ದು ಔಷಧಿಗೆಂದೇ ಸುಮಾರು 70 ಸಾವಿರದಷ್ಟು ಖರ್ಚು ಮಾಡಿದ್ದಾರೆ. ಇನ್ನು ವಿಶೇಷವಾಗಿ 50,000 ರೂಪಾಯಿ ಖರ್ಚು ಮಾಡಿ ವಿನೂತನವಾಗಿ ರಾತ್ರಿ ಇಡೀ ಬಲ್ಬ್ಗಳ ಸಹಾಯದಿಂದ ಬೆಳಕಿನ ಸಹಾಯದಿಂದ ಹೂವನ್ನು ಬೆಳೆದಿದ್ದಾರೆ. ಇನ್ನು ಈಗಾಗಲೇ ಸುಮಾರು 10 ಸಾವಿರದಷ್ಟು ಹೂವಿನ ಸಸಿಗಳು ಈಗಾಗಲೇ ಒಣಗಿ ಹೋಗಿದ್ದು ರೈತ ಕಾಂತರಾಜ್ ಹಾಗೂ ಸಹೋದರ ಕಂಗಾಲಾಗಿದ್ದಾರೆ. ಇನ್ನು ಸಸಿಗಳು ಒಣಗಿ ಹೋಗಿ ಲಕ್ಷಾಂತರ ರೂಪಾಯಿ ರೈತರಿಗೆ ನಷ್ಟ ಉಂಟಾಗಿದೆ. ಈ ಬಗ್ಗೆ ಇಲಾಖೆ ಗಮನಕ್ಕೆ ತಂದರೂ ಕೂಡ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸದೇ ಇರುವುದಾಗಿ ಬೇಸರ ಸಹ ವ್ಯಕ್ತಪಡಿಸಿದ್ದಾರೆ. ಇನ್ನು ಹತ್ತಾರು ಬಗೆಯ ಔಷಧಿಗಳನ್ನು ಹೂವು ಬೆಳೆಗೆ ಸಿಂಪಡಣೆ ಮಾಡಿದ್ದು ಹೂವಿನ ಸಸಿಗಳು ಒಣಗಿ ಹೋಗಿದ್ದು ಇಲಾಖೆ ಈ ಬಗ್ಗೆ ಗಮನಹರಿಸಿ ಹೆಚ್ಚಿನ ನಷ್ಟವನ್ನು ತಪ್ಪಿಸುವಂತೆ ರೈತ ಕಾಂತರಾಜ್ ಅವರು ಆಗ್ರಹ ಮಾಡಿದ್ದಾರೆ.
ಬರಲಿ. ಎಷ್ಟು ನಿಮಿಷ ಆಯ್ತು ಇದು? ಫೋಟೋ ಹೊಡಿ ಹಂಗೆ. ಸರ್, ಈ ಲೈಟಿಂಗ್ ಹಾಕಿ ಸೇವಂತಿಗೆ ಅಂತ ಹೇಳ್ಬಿಟ್ಟು ಸೆಂಟೆಲ್ಲ ಬೆಳೀತಾ ಇದ್ದೀವಿ. ಇದು ಉಗಾದಿಗೆ ಚಾಲಾಗುತ್ತೆ ಅಂತೇಳಿ ಬೆಳೀತಾ ಇದ್ದೀವಿ. ಚಿಕ್ಕಬಳ್ಳಾಪುರದಿಂದ ಅಲ್ಲೇ ಕೋಲಾರ, ಚಿಕ್ಕಬಳ್ಳಾಪುರ ರೈತರು ಈ ಥರ ಬೆಳೆಯೋದು ನೋಡಿ ನಾವು ಬೆಳೀತಾ ಇದ್ದೀವಿ. ಇದು ಕಲ್ಕತ್ತಾ ಕಟಿಂಗ್ ಅಂತೇಳಿ 3 ರೂಪಾಯಿಗೆ ಒಂದು ಸಸಿ ತಂದು, ಆಮೇಲೆ ಕರೆಂಟ್ಗೆ ಬಿಲ್ ಕಟ್ಟಿ, ಲೈಟ್ಗಳು ಹಾಕಿ, ಒಂದು ಎಕ್ರೆಗೆ 1.5 ಲಕ್ಷ ಖರ್ಚು ಮಾಡಿ ಎಲ್ಲ ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ತರಹದ ಸಲಹೆ ಆಗಲಿ ಇನ್ನೂ ಒಂದಾಗಲಿ ತೋಟಗಾರಿಕೆಯವರು ಬಂದು ಏನು ಹೇಳಿಲ್ಲ. ಇದನ್ನ ತೋಟಗಾರಿಕೆಯರಿಗೆ ಸಾಕಷ್ಟು ಸಲ ಹೇಳಿದ್ದೀವಿ, ಈ ಥರ ನಾವು ಬೆಳೀತಾ ಇದ್ದೀವಿ, ನಮಗೆ ಇದು ಏನೋ ಗಿಡಕ್ಕೆ ರೋಗ ಬೀಳ್ತೈತೆ, ಆ ರೋಗದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ ಅಂತಂದರೆ ಒಬ್ಬೊಬ್ಬರು ಬರ್ತಾ ಇಲ್ಲ ಏನಿಲ್ಲ ತೋಟಗಾರಿಕೆ ಇಲಾಖೆಯವರು. ನಾವು ಈನಾಡು ಖರ್ಚು ಮಾಡಿ ಬೆಳೆದು ಒಂದೊಂದು ಲಕ್ಷ 1.5 ಲಕ್ಷ ರೂಪಾಯಿ ಲಾಸ್ ಆಗೈತೆ. ಅದಕ್ಕೆ ತೋಟಗಾರಿಕೆ ಇಲಾಖೆಯವ್ರು ಬಂದು ಇದಕ್ಕೆ ಮೆಡಿಷನ್ನು ಇನ್ನೂ ಕೆಲವಾರು ಜನದವು ಇದಾವೆ, ಇರೋವಕ್ಕನ್ನ ಇದೇನು ಮಾಡಬೇಕು, ನಾವೀಗ ಇದನ್ನೆಲ್ಲ ಬ್ಯಾಸ ಹೊಡಿಬೇಕಂತೇಳಿ ಇದೇನು ಮಾಡ್ತಾಯಿದ್ದೀವಿ. ಹಂಗಾಗ್ಬಿಟ್ಟು ಭಾಳ ಅದು ಸಸಿ ಒಣಗಿ ಹೋಗ್ತೈತೆ, ಈ ಥರ ಒಣಗ್ತಾಯಿದೆ. ಒಣಗ ಈ ಥರ ಎಲ್ಲ ಪೂರ್ತಿ ಈ ಥರ ಒಣಗಿ ಹೋಗ್ತಿದೆ. ಈ ಥರ ಆಗಿ ಹಣ್ಣುಗರ್ದು ಎಲೆ ಎಲ್ಲ ಹಣ್ಣುಗರ್ದು ಒಣಗಿ ಹೋಗ್ತೈತೆ. ತೋಟಗಾರಿಕೆಯರಿಗೆ ಸಾಕಷ್ಟು ಸಲ ಹೇಳಿದ್ದೀವಿ, ಅವರು ಒಬ್ಬೊಬ್ಬರು ಗಮನ ಹರಿಸ್ತಿಲ್ಲ. ಅದಕ್ಕೆ ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಬಂದು ರೈತರಿಗೆ ಏನಾದರೂ ಸಲಹೆ ಹೇಳಿ ಈ ಥರ ಮಾಡ್ರಿ ಅಂತ ಹೇಳ್ಬೇಕಂತೇಳಿ ಹೇಳ್ತಾ ಇದ್ದೀವಿ.